ಹಾಯ್ ಸ್ನೇಹಿತರೆ, Kannada Quiz ಚಾನಲ್ಗೆ ಸ್ವಾಗತ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಬಿಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ಹಾಗಾದರೆ ಇವತ್ತಿನ ಮೊದಲನೆಯ ಪ್ರಶ್ನೆ, ರಂಗನತಿಟ್ಟು ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? A Belagavi, B Mandya, C Mysuru, D Udupi. ಸರಿಯಾದ ಉತ್ತರ ಬಿ ಮಂಡ್ಯ. ಎರಡನೆಯ ಪ್ರಶ್ನೆ, ಪ್ರಧಾನಮಂತ್ರಿಗಳಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸುತ್ತಾರೆ? ಎ ರಾಷ್ಟ್ರಪತಿ, ಬಿ ಉಪರಾಷ್ಟ್ರಪತಿ, ಸಿ ಸಭಾಪತಿ, ಡಿ ಮುಖ್ಯಮಂತ್ರಿ. ಎ ರಾಷ್ಟ್ರಪತಿ. ಮೂರನೆಯ ಪ್ರಶ್ನೆ, ಕೆಜಿಎಫ್ ಚಿನ್ನದ ಗಣಿ ಯಾವಾಗ ಆರಂಭವಾಯಿತು? ಎ 1985, ಬಿ 1898, ಸಿ 1897, ಡಿ 1895. ಡಿ 1895. 1895ರಲ್ಲಿ ಕೆಜಿಎಫ್ ಚಿನ್ನದ ಗಣಿ ಆರಂಭವಾಗುತ್ತದೆ. ನಾಲ್ಕನೆಯ ಪ್ರಶ್ನೆ, ಭೂ ವಾತಾವರಣದಲ್ಲಿ ಹೇರಳವಾಗಿರುವ ಅಲೋಹ ಅಥವಾ ಅನಿಲ ಯಾವುದು? ಎ ಆಮ್ಲಜನಕ, B bromine, C helium, D ಸಾರಜನಕ. ಡಿ ಸಾರಜನಕ. ಐದನೆಯ ಪ್ರಶ್ನೆ, ಭೀಮೇಶ್ವರ ಕಣಿವೆ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? A Ramanagara, B Chamarajanagar, C Tumakuru, D Shivamogga. D Shivamogga. ಶಿವಮೊಗ್ಗದಲ್ಲಿ ಭೀಮೇಶ್ವರ ಕಣಿವೆ ಕಂಡುಬರುತ್ತದೆ. ಆರನೆಯ ಪ್ರಶ್ನೆ, ಮಹಿಳೆಯರು ಯಾವ ಬಣ್ಣದ ಕೈಬಳೆ ಧರಿಸುವುದರಿಂದ ಅದೃಷ್ಟ ಬರುತ್ತದೆ? ಎ ಹಳದಿ, ಬಿ ಕೆಂಪು, ಸಿ ಹಸಿರು, ಡಿ ನೀಲಿ. ಸಿ ಹಸಿರು. ಮಹಿಳೆಯರು ಹಸಿರು ಬಳೆ ಧರಿಸುವುದರಿಂದ ಅದೃಷ್ಟ ಬರುತ್ತದೆ. ಏಳನೆಯ ಪ್ರಶ್ನೆ, ಶ್ರೀರಂಗಪಟ್ಟಣ ದ್ವೀಪವನ್ನು ನಿರ್ಮಾಣ ಮಾಡಿದ ನದಿ ಯಾವುದು? A Netravati, B Sharavati, C Kaveri, D Tungabhadra. C Kaveri. Srirangapatna ದ್ವೀಪವನ್ನು ಕಾವೇರಿ ನದಿಗೆ ನಿರ್ಮಾಣ ಮಾಡಲಾಗಿದೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Kannada Quiz ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.